Tips for Life ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾನುವಾರದಂದು ಜನರು ಫ್ರೀಯಾಗಿರೋದರಿಂದ ಶಾಪಿಂಗ್ ಮಾಡಲು ಹೋಗ್ತಾರೆ. ಸೂರ್ಯದೇವನ ದಿನವಾದ ಭಾನುವಾರದಂದು ಕೆಲವೊಂದು ವಸ್ತುಗಳನ್ನು ಶಾಪಿಂಗ್ ಮಾಡಿದ್ರೆ ನಮ್ಮ ಜೀವನ ಪಾವನವಾಗುವುದು. ಭಾನುವಾರದ ದಿನದಂದು ನಾವು ಯಾವ ವಸ್ತುಗಳನ್ನು ಶಾಪಿಂಗ್ ಮಾಡಬೇಕು, ಭಾನುವಾರ ಶಾಪಿಂಗ್ ಮಾಡುವುದರ ಮಹತ್ವ ಏನು, ಇವೆಲ್ಲದರ ಬಗ್ಗೆ ನಾವು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಇಷ್ಟಪಡೋದಾದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಭಾನುವಾರದ ದಿನವು ಸೂರ್ಯದೇವರಿಗೆ ಸಮರ್ಪಿತವಾದ ದಿನವಾಗಿದೆ. ಆದ್ದರಿಂದ ಭಾನುವಾರದ ದಿನದಂದು ಕನ್ನಡಕದಂತಹ ಕಣ್ಣಿಗೆ ಸಂಬಂಧಿಸಿದ ವಸ್ತುಗಳನ್ನು ಖರೀದಿಸುವುದು ತುಂಬಾ ಶುಭ ಹಾಗೂ ಮಂಗಳಕರವಾಗಿರುತ್ತದೆ. ಹಾಗೆ ಈ ದಿನ ನಾವು ಕೆಂಪು ಬಣ್ಣದ ವಸ್ತುಗಳನ್ನು ಖರೀದಿಸಬೇಕು. ಈ ಬಣ್ಣದ ವಸ್ತುಗಳನ್ನು ಖರೀದಿಸುವುದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ಇನ್ನು ನೀವು ಭಾನುವಾರದ ದಿನದಂದು ಪರ್ಸ್ ಅಥವಾ ಬ್ಯಾಗಿನಂತಹ ವಸ್ತುಗಳನ್ನು ಖರೀದಿಸಬಹುದು. ಇದು ನಿಮಗೆ ತುಂಬಾ ಪ್ರಯೋಜನಕಾರಿಯಾಗಿ ಫಲವನ್ನು ತರುತ್ತದೆ. ಹಾಗೆ ಇದಲ್ಲದೆ ಭಾನುವಾರ ಕತ್ತರಿ ಮತ್ತು ಗೋಧಿಯನ್ನು ಖರೀದಿಸುವುದು ಕೂಡ ಶುಭ ಫಲವನ್ನು ಕರುಣಿಸುತ್ತದೆ. ಈ ದಿನದಂದು ಸಾಧ್ಯವಾದರೆ ಕೆಂಪು ಅಥವಾ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿ ಹಾಗೂ ಈ ಬಣ್ಣದ ವಸ್ತುಗಳನ್ನು ಶಾಪಿಂಗ್ ಮಾಡಬೇಕು. ಯಾಕೆಂದರೆ ಇದು ಸೂರ್ಯದೇವರಿಗೆ ಪ್ರಿಯವಾದ ಬಣ್ಣ.